ಇವರು ಜಡಿ ಬಿಡ್ತಾರಲ್ಲ.
ಯಾವಾಗ ಬಿಡ್ತಾರ ಇವ್ರು ಜಡಿ?
ಸೀಜನದಾಗ ಸಡು ಆಗ್ಲಿಕ್ಕಂದ್ರ,
ಹಾ ಹಾ ಹಾ
ಸೀಜನದಾಗ ಸಡು ಆಗ್ಲಿಕ್ಕ ಜಡಿ ಬಿಡ್ತಾರ ನೋಡ್ರಿ ಮೂರು ಮಂದಿ.
ಹೌದೌದು.
ನನಗ ನಿನಗ ಜಮೀನ್ ಆಸ್ಮಾನ ಫರಕದು ಲಕ್ಷ್ಮಣ.
ಏ ಐತಿ ಐತ್ರಲ್ಲ.
ನೀ ಹೆಂಗ
ಇವ್ ಹೆಂಗ?
ಅದ ಅನಬಾರ್ದ ಖರೆ, ಇನ್ನೇನು ಮಾಡ್ತಿ, ಮಾತಿಗೆ ಬಂದ ಅನ್ಬೇಕಾಗ್ಯದ. ಒಂದು ದೊಡ್ಡ ಹಾದಿತ್ತು, ಹಾದಿ ಮ್ಯಾಲ ಒಂದು ದೊಡ್ಡ ಗಾಡಿ ನಡೆದಿತ್ತು.
ಹಾ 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 ಏನಾತ ಅವಾಗ?
ಗಾಡಿ ನಡೆದಿತ್ತು, ಗಾಡಿ ಬುಡಕ್ ಡೊಗ್ಗಿ ಒಂದು ನಾಯಿ ನಡೆದಿತ್ತು. ಕಣದಾಳ ನಾಯಿ ಅಂತದ ಒಂದು ನಾಯಿ ನಡೆದಿತ್ತು.
ಹಾ ಹಾ ಏನಾತ್ರಿ?
ಗಾಡಿ ಬುಡಕ್ ಡೊಗ್ಗಿ ಒಂದು ನಾಯಿ ನಡೆದಿತ್ತು. ನಾಯಿಗಿಟ್ಟು ಸೊಕ್ಕ ಬಂದಿತ್ತು.
ಏನತ ಬಂದಿತ್ ಸೊಕ್ಕ?
ನಾನಾ ದೊಡ್ಡವದ, ನನ್ನ ಮ್ಯಾಲ ಗಾಡಿ ನಡೆದತ್ತಿ ಅನ್ನುವಟ್ಟು ಸೊಕ್ಕ ಬಂದಿತ್ತು ಒಳಗ.
ಹ್ಞೂ, ಇದ್ ಗಾಡಿ ಎಲ್ಲ ನಾನ ಒಯ್ಲತನತ್ತಿತ್ತದ ನಾಯಿ.
ಗಾಡಿ ಎಲ್ಲ ನಾನಾ ಒಯ್ಲಾಕತ್ತೀನಿ ಅತ್ತಿತ್ತು, ಅದಕ್ಕೆ ಗೊತ್ತಿಲ್ಲ ಅದ್ರ ಬುಡಕ್ ಡೊಗ್ಗಿ ಇದು ನಡೆದತ್ತಿ ಅನ್ನೋದು.
ಈ ಕಣದಾಳ ನಾಯಿ, ಕಣದಾಳ ನಾಯಿ.
ಯಾವ ನಾಯಿ? ಹ್ಮ್ ಅದಕ್ಕೆ ತಮ್ಮ ಯಾವ ನೀ ಈ ಕಡೆ ಬಾ, ನೀ ಅದಕ್ಕ ಏನಾತಪ್ಪ,
ಹಾ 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 ಏನಾತು?
ಇಟ್ಟು ಸೊಕ್ಕ ಬತ್ತು, ನಾ ಕೂತ್ರ ಈ ಗಾಡಿ ನಿಂತು ಸೊಕ್ಕ ಬತ್ತು.
ಅವಾಗ ಏನಾತು?
ಬ್ಯಾಸ್ಗಿ ಬಿಸಿಲ ತೆಳಕ್ ಹೋಯ್ತು, ಡಾಂಬರ್ ರೋಡ್ ಕಾದಿತ್ತು, ಬಡಿಬಾರದ ಜಾಗನಾಗ ಬಿಸಿಲು ಬಡಿಲಕ್ ಹೋಯ್ತು ನೋಡ್ರಿ ಚರರರರ.
ಅವಾಗ ಏನ್ ಮಾಡ್ತದ ನಾಯಿ?
ಮತ್ತ ಓಡಿ ಬಂದ ಆ ಗಾಡಿ ಬುಡಕ.
ಹಾ ಹಾ
ಅವಾಗ ತಿಳ್ಕೊತಿದ್ ನನ್ನ ಮ್ಯಾಲ ನಡೆದಿಲ್ಲ, ಇದು ನಡಿಯಂಗ ನಡೆದ, ಇದ್ರ ಬುಡಕ ಡೊಗಿ ನಾ ನಡ್ದನೆ ತಿಳಿ.
ಹೌದೌದ್ರಿ.
ಹೆಂಗ ಶರೀರ ಅನ್ನುವಂಥ ಗಾಡಿ ಇದ್ದಾಗನ ಜೀವಾತ್ಮ ಅನ್ನುವಂಥ ನಾಯಿ ಒಳಗ ಡೊಗ್ಗಿ ನಡಿಬೇಕಾಗ್ತದೋ ತಮ್ಮ.
ಹೆಂಗ? ಹೌದ್ ಹೌದ.
ಗಾಡಿ ಇರ್ಲಿಕ್ಕಂದ್ರ ಡ್ರೈವರ್ಗ ಸಹಿತ ಒಳಗ್ ಕುಂಡ್ರಲಕ್ಕ ಬರಂಗಿಲ್ಲ.
ಏನಿಲ್ಲ.
ಗಾಡಿ ಇದ್ದಾಗ ಡ್ರೈವಿಂಗ, ಗಾಡಿ ಇದ್ದಾಗ ನಿನ್ನ ಕೆಲಸ, ಶರೀರ ಇದ್ದಾಗ ನಿನ್ನ ಜೀವಾತ್ಮ.
ಹಾ ಹಾ ಜೀವಾತ್ಮ ರೇ ಹೆಂಗತ್ತೀರಿ ಅದು? ಅದರೇ ಅವನಲ್ಲಿ ಅದ ಜೀವಾತ್ಮ
ಇದ್ರದ್ದು ತಗದು ಬ್ಯಾರೆ ರೀ. ಮತ್ತ ಜೀವಾತ್ಮ ಅಂದ್ರ ಗಂಡ ಐತಿ ಅಂತ ಇವ್ರು ಹೇಳ್ತಾರು, ಗಂಡ ಹಾಡೋರು.
ಹೇಳ್ತಾನು. ಹಾ ಹಾ
ತಮ್ಮ ಜೀವಾತ್ಮ ಅಂದ್ರ ಗಂಡ ಐತಿ ಅಂತ ನೀ ಹೇಳ್ತಿ, ನನಗೊಂದ್ ಜರ ಸಂಶಯ ಕಾಡ್ತೈತಿ.
ಹೇಳ್ತಾನ. ಹೆಂಗ?
ನಿನ್ನಲ್ಲಿರೋದು ಜೀವಾತ್ಮನೇ, ನನ್ನಲ್ಲಿರೋದು ಜೀವಾತ್ಮನ.
ಜೀವಾತ್ಮನ ಜೀವಾತ್ಮನ.
ನಿನ್ನಲ್ಲಿ ಯಾಕಲೆ ಆದ್ರ ಎರಡು ಗಂಡ ಅದು ಇವು.
ಹಾ, ಎರಡು ಗಂಡ ಅದು.
ಮ ಎರಡು ಗಂಡ ಆದ್ರ ಲಗ್ನ ಮಾಡಿ ಮಕ್ಕಳ ಹೆಂಗ ಮಾಡೋದು ತಮ್ಮ ಇನ್ನು ಮುಂದೆ?
ಹಾ, ಅದು ಬೇಕಲ್ಲ.
ಮ ನಿನ್ನಲ್ಲಿರೋದು ಜೀವಾತ್ಮ, ನನ್ನಲ್ಲಿರೋದು ಜೀವಾತ್ಮ, ಎರಡು ಗಂಡ ಅದು ಇಲ್ಲ, ಹಂಗಿಲ್ಲ ಅದು.
ಹಾ ಹಾ ಏನಿಲ್ಲ.
ಒಂದು ಶುಕ್ಲ, ಒಂದು ಶೌನಿತ.
ಹೌದೌದು.
ಪರಮಾತ್ಮ ಅಂದ್ರ ನಿರಾಕಾರ ಇದ್ದಂಗ ಅದಾನತ್ರಿ.
ಹ್ಞೂ ಹೇಳತಾನ.
ನಿನಗ ನಿರಾಕಾರ ಅಂದ್ರ ಅದ್ರ ಅರ್ಥನ ಏನ ತಿಳಿದಿಲ್ಲ.
ಏನಿಲ್ಲ.
ನನ್ನ ಮನೆಗೆ ಬಾ, ಒಂದು ಥೋಡೆ ದಿವ್ಸ ಕಲಿಸ್ತ ನಿನಗೆ ಇದನ್ನೆಲ್ಲ.
ಎದಕ್ಕ ಹೆಣ್ಕಾಸು ಮಾಡ್ಲಕ್ಕ?
ಹೆಣಕಾಸು ಮಾಡ್ಲಕ್ಕ ಎಂತಿಂತಾವು ಮನಿ ಅಂಗಳ ಕಸ ಹುಡುಗಲತ್ತೇವ್ ಹೇಳ್ತಾಳೋ ಇಲ್ಲೋ ನಮಗೆ ಬರ್ರಿ ಅಂತ ಹೇಳಿ.
ಹಾ ಹಾ
ಕಿವು ಬಂದಾನ ತಮ್ಮ, ಏ ಲಕ್ಷ್ಮಣ, ನಿನಗ ತಿಳಿದ್ರ ಹಾಡಿಕೆ ಮಾಡು, ತಿಳಿಲಿಕ್ಕಂದ್ರ ಇನಕ್ ಡಪ್ ಇಲಿಕ್ ಇಟ್ಟಿಗೆಸಿಂದ ಎಲ್ರಿ ಬಿಕ್ಕಿ ಬೇಡ್ಕೊಂಡು ತಿನ್ನೋಗ್ರಿ, ಕಿಮ್ಮತ್ತು ಬರ್ತದ, ಹಾಡಿಕೆ ಕಿಮ್ಮತ್ತು ಕಳಿಬೇಡ್ರಿ ಇದನ್ನ.
ಹಾ ಹಾ ಹಾ
ನಾ ಕೇಳೋದ ಬ್ಯಾರೆ, ನೀ ಹೇಳೋದ ಬ್ಯಾರೆ.
ಹೌದೌದು.
ನಿರಾಕಾರ ಅಂದ್ರ ಏನಿದ್ರ ಅರ್ಥ?
ಬೇಕ್ರಲ್ಲ.
ನಿರಾಕಾರ ಅಂದ್ರ
ಹೆಂಗ?
ಹಂಗ
ಇದರ ಅರ್ಥ ಏನ?
ಹಾ ಬೇಕ್ರಲ್ಲ ಇದ್ರ ಅರ್ಥ.
ಪರಮಾತ್ಮ ಅಂದ್ರ ನಿರಾಕಾರದ ನಂದಿ.
ಹಾ ಹೇಳತಾನು.
ನಿರಾಕಾರ ಅಂದ್ರ ಇದ್ರ ಅರ್ಥ ಏನ ನಿನಗ ಪಕ್ಕ ತಿಳಿದೈತಿ ಏನ ತಿಳಿಸಿ ಹೇಳಬೇಕು
ಯಾವಂಗು ತಿಳಿದಿಲ್ಲ ದಿನ.
ತಮ್ಮ. ನಿರಾಕಾರ ಅಂದ್ರ ಅದ್ರ ದಗದ ಬೇರೆ ಐತಿ. ನಿರಾಕಾರ ನಿನ್ನಿಂದಾಗಿಲ್ಲ, ನಿರಾಕಾರ ನನ್ನಿಂದಾಗ್ಯದ.
ಹೆಂಗ?
ತಮ್ಮ ಒಂದು ವರ್ಷದೊಳಗ ದಿವಸ ಎಟ್ಟದ ಪಂಚೀಕರಣಿ ಅಭ್ಯಾಸ ಲಕ್ಷ್ಮಣ, ಇದು ಪಕ್ಕ ಲಕ್ಷ ಕೊಟ್ಟು ಕೇಳು.
ಹಾ ಹಾ ಎಟ್ಟದಾವ್ರಿ ದಿವಸ?
ಮುನ್ನೂರ ಅರವತ್ತೈದು ದಿವಸದ ಒಂದು ವರ್ಷದೊಳಗ
ಮುನ್ನೂರ ಅರವತ್ತೈದು ದಿವಸ ಅದಾವು.
ನಿರಾಕಾರ ಹೆಂಗಾಗೈತಿ ಹೇಳ್ತಾನೆ ಕೇಳು. ತಳಾಸೋಸಿ ಪಂಚೀಕರಣಿ ಅಭ್ಯಾಸ ಮಾಡಿ.
ಹಾ ಹಾ
ಒಂದು ವರ್ಷದೊಳಗ ಮುನ್ನೂರ ಅರವತ್ತೈದು ದಿವಸದಾವ.
ಅದಾವ್ರಲೇ.
ಮುನ್ನೂರ ಅರವತ್ತೈದು ತುತ್ತು ಅನ್ನ ಮೆಲದಾಗ ನಿನ್ನಲ್ಲಿ ಒಂದು ಹನಿ ರಕ್ತ ತಯಾರಾಗ್ತದ.
ಹೌದೌದ್ರಿ.
ಮುನ್ನೂರ ಅರವತ್ತೈದು ಹನಿ ಅನ್ನ ಯಾವ ಮುನ್ನೂರ ಅರವತ್ತೈದು ತುತ್ತು ಅನ್ನ ಮೇಲದಾಗ ರಕ್ತ ತಯಾರಾಗ್ತದಲ್ಲ.
ಹಾ ಹಾ
ಅನ್ನ ಅಂದ್ರೆ ಹೆಣ್ಣ, ನೀರಂದ್ರೆ ಹೆಣ್ಣ. ಅನ್ನ ಹಾಕಿ ಅನ್ನಪೂರ್ಣೇಶ್ವರಿ ಅನಸ್ಕೊಂಡ ನಾನು ನಾನು ಸಾಕ್ಷಾತ್ ಅನ್ನ ದೇವತೆ ಅವತಾರ. ಅನ್ನ ಅಂದ್ರೆ ಹೆಣ್ಣ.
ಏನೈತ್ರಿಲ?
ನನ್ನ ಮುನ್ನೂರ ಅರವತ್ತೈದು ತುತ್ತು ನನ್ನ ಅನ್ನ ಉಂಡಾಗ ನಿನ್ನಲ್ಲಿ ಒಂದು ಹನಿ ರಕ್ತ ತಯಾರ.
ಒಂದ್ ಹನಿ ರಕ್ತ ತಯಾರಾತು.
ಅಂತ ಮುನ್ನೂರ ಅರವತ್ತೈದು ಹನಿ ರಕ್ತ ಕರಗಿದಾಗ ಒಂದು ಹನಿ ಬಿಂದು ತಯಾರ.
ಒಂದ್ ಹನಿ ಬಿಂದು ತಯಾರಾತು.
ಅಂತ ಮುನ್ನೂರ ಅರವತ್ತೈದು ಹನಿ ಬಿಂದು ಕರಗಿದಾಗ ಒಂದು ಹನಿ ನೀರಿನ ಆಕಾರ ಚೈತನ್ಯ ತಯಾರಾತ ನಿನ್ನಲ್ಲಿ.
ಚೈತನ್ಯ ತಯಾರಾತ.
ಅದು ಮೂರು ತಿಂಗಳ ಆಗಾವ ನಿನ್ನಲ್ಲಿ ಮೆಟ್ಟು ಮಾಡೈತಿ.
ಹಾ ಹಾ ಇವನಲ್ಲೇ ಮೆಟ್ಟು ಮಾಡ್ಯದ.
ಅದಕ್ಕೆ ಹಿರಿಯರು ಒಂದು ಮಾತು ಹೇಳ್ತಾರು, ಹೆಣ್ಮಗಳ ಆರು ತಿಂಗಳ ಬಸರಿದ್ರ ಗಣಮ ಗಣ ಏನ ಗಣಮಾಗ ಗುಪ್ಪಿತ ಮೂರು ತಿಂಗಳ ಬಸರಿರ್ತಾನತ್ತ.
ಏನಂತ ಹೇಳ್ತಾರ್ರಿ? ಹಾ ಹಾ ಇವನ್ ಯಾರು ಬಸರು ಮಾಡ್ಯಾರ? ನೀವು ಅಂದ್ರೆ ಮತ್ತೆ ಬಸರದ ಅಂತ.
ಹಂಗ ಲೋಪ, ನಾ ಹೇಳೋದು ಬೇರೆ, ಇದು ಇದು ಈ ಬಸರಾಗೋದೇ ಲೌಕಿಕ ವ್ಯವಹಾರ.
ಹಾ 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 ಹಾ
ನಾ ಹೇಳೋದು ಆಧ್ಯಾತ್ಮಿಕ. ಯಾಕಂದ್ರ ಯಾವಾಗ ಮೂರು ತಿಂಗಳಾಗಾವ ಈ ಕಣದಾಳ ಲಕ್ಷ್ಮಣನಲ್ಲಿ ಆ ನೀರಿನ ಆಕಾರ ಬಿಂದು ಮೆಟ್ಟ ಮಾಡೈತಿ ಅಲ್ಲ ನೋಡು, ತಾಬಲ ಜಗಬಲ
ಹೆಂಗ ಐತೈತ್ರಿಲ. ಹಾ ಹಾ ತಾಬಲ ಜಗಬಲ
ನಿನ್ನಲ್ಲಿ ಭಕ್ತಿ ಸುದ್ದಿತ್ತ ತಿಕ್ಕೊನಿ.
ಏನಾಗ್ತದ?
ನಿನ್ನ ಪರಮಾತ್ಮ ಆಳಿನ ಕ ನೋಡು ಮನಸ್ ದೇ ಭಕ್ತರ ಕೈ ಒಳಗಿನ ಆಳದ ನಿನ್ನ ಪರಮಾತ್ಮ.
ಹೌದ ಹೌದ.
ಆಳಿನ ಆಳಾಗಿ ದುಡಿಲಕತ್ತೀಯೋ ನೀನು.
ಹಾ ಹಾ ಹೆಂಗ?
ನೀ ಹೆಂಗ ನನಗ ದೊಡ್ಡವಾಗ್ತಿ ಹೇಳಿ ನೋಡುನು.
ಎಲ್ಲಿ ದೊಡ್ಡವ್ ನೀ ಹೇಳ
ನೀ ಮಾಡಿರುವಂತ ಏನ ಎಂಬತ್ನಾಲ್ಕು ಲಕ್ಷ ಜೀವರಾಶಿ ಅಂತ ಹೇಳ್ನಲ್ಲ, ಮಾಡಿರುವಂತ ಕರ್ಮ ನ್ಯಾಯ ನೀತಿ ಧರ್ಮ ಮತ್ತೊಬ್ಬರಿಗೆ ಮಾಡಿರುವಂತ ಅನ್ಯಾಯ ಇದನ್ನ ಎಲ್ಲ ಕಳ್ಕೊಂಡ ಸುದ್ದ ಆಗಬೇಕಾದ್ರ ಶರೀರ ಅನ್ನುವಂಥ ಹೆಣ್ತಿನ ಮಾಡ್ಕೊಂಡಾಗ ಜೀವಾತ್ಮ ಅನ್ನುವಂಥ ಗಂಡಗ ಮೋಕ್ಷ ಆಗೋದದ.
ಹೇಳನು. ಹಾ ಹಾ ಹೌದ್ ಹೌದ್ರಿ.
ಶರೀರ ಅನ್ನುವಂಥ ಹೆಣ್ತಿನ ಮಾಡ್ಕೊಲಿಕ್ಕಂದ್ರ ನಿನಗ ನಿನ್ನ ಕೈಲೆ ದಾನ ಧರ್ಮ ನ್ಯಾಯ ನೀತಿ ಕರ್ಮ ಏನೇನು ಮಾಡು ತಾಕತ್ತಾಗಂಗಿಲ್ಲ.
ಏನಾಗ್ತದ? ಏನಿಲ್ಲ,
ಮೊದಲು ಈ ಶರೀರ ಬೇಕು.
ಶರೀರ ಬೇಕಲ್ಲ.
ಅದಕ್ಕೆ ಹೇಳ್ತಾರ ತಮ್ಮ, ಪಿಂಡ ಮೂಡಿದ ನಾಲ್ಕನೇ ತಿಂಗಳಿಗೆ ಬಂದ ಪ್ರಾಣ ಕುಡ್ಕೋತ ತನಕ ತಕ್ಕ ಪ್ರಾಣಿನ ವಾಸ ಇರಂಗಿಲ್ಲ ಅದ್ರೊಳಗ.
ಹೆಂಗ? ಇರಂಗಿಲ್ಲ ಇರಂಗಿಲ್ಲ.
ಮೊದಲ ಪಿಂಡ ನಿನ್ನ ಪ್ರಾಣ, ನನಕಿ ನಾಲ್ಕು ತಿಂಗಳು ನಿನ್ನ ಪ್ರಾಣ ಸಣ್ಣದದ.
ಆ ನಂತರ ಹಿಂದಾಗಡೆ ಪ್ರಾಣ. ಹೌದ್ ಹೌದ.
ಪಿಂಡ ಮನಿಯಾದ ಬಳಕನ ಒಳಗ ಬಾಡಿಗೆ ಕೊಡ್ಲಾಕ ಬರ್ತದ.
ಹಾ ಹಾ
ಮನಿನ ಇರ್ಲಿಕ್ಕಂದ್ರ ಎಲ್ಲಿ ಕುಂಡಿರ್ತೀರಿ?
ಎಲ್ಲಿ ಬೇಕಲ್ಲ?
ಬೇಕಾದಂಗ ಹೊತ್ತು ನಿನಗೊಂದು ಗ್ಯಾರಂಟಿ ಕೊಟ್ಟ ಹಾಡಿಕೆ ಲಕ್ಷ್ಮಣ.
ಹೆಂಗ?
ಯಾಕಂದ್ರ ನನಗೊಂದು ಮಾತು ಹೇಳಿ ನಾವು ಸಭದಾಗ, ನಿನ್ನ ನೀರು ಎಟ್ಟೈತಿ ನಾ ನೋಡಿಬಿಟ್ಟನೆತ್ತ, ನೀ ಎಲ್ಲ ನಿಮ್ಮ ಮುತ್ಯಾಗ ನೀಗಿಲ್ಲ ನನ್ನ ನೀರು ನೋಡೋದು, ನೀ ಯಾಕೆ ಇಡೋದು ತಪ್ಪಲು?
ಏನತ? ಹಾ ಹಾ
ನಿಮ್ಮ ಮುತ್ಯ ಸತ್ತಿದಂದ್ರ ಅವ್ನ ಎಬ್ಸ್ಕೊಂಡು ಬಾ, ನನ್ನ ಸಂಗಟ ವಾದ ಮಾಡ್ಲಕ್ಕೆ ಏನು ಫರಕ್ ಬೀಳುದಿಲ್ಲ.
ಹೌದ್ ಹೌದ್ರಿ.
ತಮ್ಮ ಎಂತಿಂತವ್ರು ನಿಂತು ಒಳ್ಳೊಳ್ಳೆಯವರು ಉಳ್ಳಾಡಿ ಹೋಗ್ಯಾರ.
ಹೆಂಗ?
ಮಸಬಿನಾಳ ವಿದ್ಯಾ ಬರ್ತಾಳ ಬರೀ ಟೇಜ್ಕಂದ್ರ.
ಏ ಹೋಗ್ಯಾರ್ಲ?
ನಾನು ಅಂತ ಗುದ್ದ ಹೊಕ್ಕ ಉಕ್ಕಿದ ಬಂದೈತಿ ನೋಡ್ರಿ.
ಹ್ಞೂ ಹಾ ಅಪ್ಪ ದೊಡ್ಡವ.
ಗುದ್ದಿನೇನ ಇಲ್ಲಿ ಇಟ್ಟು ಮಾರಿ ಮಾಡ್ಕೊಂಡು ನಾ ಬಹಳ ದೊಡ್ಡವ, ಎದರಾಗ ದೊಡ್ಡವ?
ಎಲ್ಲಿ ದೊಡ್ಡವನಿ?
ಆಧಾರ ಇಲ್ಲ ನಿನ್ನ ಮೊದಲ ತಳ ಸುದ್ದಿಲ್ಲ.
ಹಾ ಹಾ ಬೇಕಲ್ಲ.
ನಿನ್ನ ತಳ ಹೇಳತ್ ಹೇಳಿ ನಿನಗನ ನೀರ ನಿರಾಕಾರ ಆಚೆ ಕಡೆ ನಿನ್ನ ಪರಮಾತ್ಮ ಹೆಂಗಿದ್ದತ್ ಕೇಳೀನಿ.
ಹಾ ಹಾ ಕೇಳಿರ್ಲ?
ಮ ಹೆಂಗಿದ್ದತ್ ಕೇಳೇನ್ರಿ, ಅದನ್ನೆಲ್ಲ ಬಿಟ್ಟಾನ್ರಿ.
ಏನ್ ಹೇಳತಾನು?
ಈಗ ಬೇರೆ ತಂದಾನ್ರಿ, ಗಂಡ ಬಹಳ ದೊಡ್ಡವ.
ಹಾ ಹಾ ಗಂಡ ಬಾಳ ದೊಡ್ಡವ ಅಂತ ಹೇಳತಾನ.
ಮಾತಿಗೆ ಮಾತು ಮುರಿದ ಮಾತಾಡ್ರನ ಹಾಡ್ಕಿ.
ಹಾ ಹಾ
ಈ ಗಂಡ ಬಹಳ ದೊಡ್ಡವಂದಿ, ಗಂಡ ಇದ್ರ ಇರ್ಬೇಕಂತವ.
ಎಂತಾವ್ ಇರ್ಬೇಕು ಗಂಡ?
ಮಾಡ್ಕೊಂಡ ಹೆಣ್ತಿನ ಮತ್ಯಾವ್ರೇ ಮಗ ಕಣ್ಣು ಎತ್ತಿ ನೋಡ್ತಿದ್ದಂದ್ರ ಯಾಕೋ ಮಗನ ಅಂತೇಳಿ ತಿಲ್ಲೋ ಇಡ್ಲಿ ಅನ್ನುವಂಥ ಸಿಟ್ಟು ಬರ್ತಿರ್ಬೇಕು. ಅವ ಖರೇದ ಗಂಡಪ್ಪ.
ಖರೇದ ಗಂಡ.
ಆದ್ರ ಮಹಾಭಾರತದೊಳಗ ಗಂಡನ ದಗದ ತಪ್ಪೈತಿ ಓ ತಮ್ಮ.
ಹೆಂಗ?
ದುಷ್ಟ ದುಶಾಸನ ಕೂಡಿದಂತ ಸಭಾದೊಳಗ ದ್ರೌಪದ ದೇವಿ ಸೀರಿ ಸೆಳಿತಿದ್ದ.
ಏನಾತ ಅವಾಗ?
ಐದು ಮಂದಿ ಗಂಡ್ರಿದ್ರಿ,
ಯಾರ್ಯಾರಿದ್ರ ಐದು ಮಂದಿ ಗಂಡ್ರ?
ನಕುಲ, ಸಹದೇವ, ಭೀಮ, ಧರ್ಮ, ಅರ್ಜುನ.
ಏನ್ ಮಾಡ್ಯಾರ?
ಐದು ಮಂದಿ ಗಂಡ್ರಿದ್ರ ಖರೆ ಏನ ಬೆಂಕಿ ಹಚ್ಚುದು?
ಯಾಕ?
ತೆಳಗ ಚಂಡ್ರಂಗಿ ಕೆಳಗ ತೆನ್ ಚಂಡ ಹಾಕಿ ಕೂತರಿ. ಯಾವ ಒಬ್ಬ ಸೀರಿ ಜಗಲಾತ್ಯನ ಮಾಡ್ಕೊಂಡ ಹೆಣ್ತಿದ ಕೂಡಿದಂತ ಮಂದ್ಯಾಗ.
ಯಾಕ ಐದು ಮಂದಿ ಗಂಡಾಳ ಇದ್ರಲ್ಲ?
ಏ ಯಾಕೋ ಮಗನ ನನ್ನ ಹೆಂಡತಿ ಸೀರೆ ಯಾಕೆ ಜಗತ್ತೆತ್ತ?
ಹಾ
ಒಬ್ಬ ಮಗರ್ರೆ ಗಂಡಗ ಚೆಕ್ ಹೋಗ್ಯಾರ ನಾವು ಕಣದಾಳ ಗಂಡಗೋಡ್ರೆ.
ಎದ್ದು ಕೇಳ್ಬೇಕಲ್ಲ.
ಕೇಳು ತಾಕತ್ತು ಇದ್ದಿದ್ದಿಲ್ಲ, ಮತ್ತು ನನ್ನ ಮೆಟ್ಟಿಗೆ ಹಸ್ತು ನಂದಿ.
ಹಾ ಹೇಳಾನು.
ನೋಡು, ಇಲ್ಲಿ ಹೆಂಡತಿನ ಕಾಪಾಡೋ ದಗದಾಗಿಲ್ಲ. ಗಂಡನ ಬೇರೆ, ಗುರುನ ಬೇರೆ, ದೇವ್ರ ಬೇರೆ.
ಹಾ ಹಾ ಹಾ
ನೋಡು, ಗುರುನ ಬೇರೆ, ಲಿಂಗ ಬೇರೆ, ಪಾದ ಬೇರೆ, ಪಾದೋದಿಕ್ಕ ಬೇರೆ, ಪ್ರಸಾದ ಬೇರೆ.
ಪ್ರಸಾದ ಬ್ಯಾರೆ.
ಯಾವಾರ ಬರ್ ಫರಕೈತಿ ಒಳಗ.
ಹಾ ಹಾ
ಮೊದಲ ತಲೆಯಾಗಿರ್ಲಿ ನಿನಗೆ ನಾ ಏನು ಮಾತಾಡ್ಲಕತ್ತೀನಿ ಅನ್ನುವಂಥ ವಿಚಾರ.
ಹೌದ್ ಹೌದ್ರಿ.
ಗಂಡ ಬೇರೆ, ಗುರುನ ಬೇರೆ, ದೇವ್ರ ಬೇರೆ.
ಹಾ ಹಾ
ಇಲ್ಲಿ ವಾದ ನಡೆಸಿದಿ ಗಂಡ ದೊಡ್ಡವ ಅಂತೇಳಿ ಗಂಡ ಕಮ್ಮಿ ಮಾಡಿ ಕೊಡ್ಲಕತ್ತೀನಿ ನಿನಗ.
ಹಾ ಹಾ ಹೌದ್ ಹೌದ.
ನನ್ನ ಮೆಟ್ಟಿಗೆ ಹಸ್ತನಂತ ಹೇಳಿದಿ.
ಹಾ ಹೇಳಾನು.
ಕೌರವರ ಪಾಂಡವರ ಯುದ್ಧ ಯಾಕ ತಮ್ಮ?
ಹಾ ಹಾ ಹೆಂಗ್ರಿ?
ಪಗಡಿ ಆಟ ಆಡುವಂತ ಟೈಮದೊಳಗ ಕೌರವರ ಕೈಯಾಗ ಪಾಂಡವರಿಗೆ ಸೋಲಾಗಿತ್ತು.
ಏನಾತ ಅವಾಗ?
ಹನ್ನೆರಡು ವರ್ಷ ವನವಾಸ, ಒಂದು ವರ್ಷ ಅಜ್ಞಾತವಾಸಿತ್ತು.
ಹಾ ಹಾ ಏನಾತ್ರಿ?
ಅಲ್ಲಿ ಒಂದು ದಗದಾತು.
ಏನಾತು?
ಧರ್ಮರಾಜ ಕುತ್ಕೊಂಡ ಎಲ್ಲ ಸೋತಾವ. ತನ್ನ ಮನಿ ಒಳಗಿರುವಂತ ವಸ್ತ್ರ, ವೈಡೂರ್ಯ, ಮುತ್ತ, ರತ್ನ, ಆಸ್ತಿ ಅಂತಸ್ತ, ರಾಜ್ಯ ಸಹಿತ ಮೊದಲು ಮಾಡಿ ಸೋತ ಚೋಳಂಗಿಯಾಗಿ ನಿಂತು ಬಿಟ್ಟ.
ಹಾ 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 ಏನಾತ ಅವಾಗ?
ದುರ್ಯೋಧನ ಸುಮ್ಮ ಕುಂಡ್ರಲಿಲ್ಲ, ಒಂದು ಮಾತಂದ.
ಏನತಾನು?
ಏ ಧರ್ಮ, ಎಲ್ಲ ಸೋತನೆ ಸೋತನೆ ಅಂತ ಹೇಳ್ತೀರಿ ಮಕ್ಕಳ್ರೆ, ನಿಮ್ಮ ಮನ್ಯಾಗ ಇನ್ನೊಂದು ಬೆಲೆ ಬಾಳು ವಸ್ತು ಐತಿ ತಂದ ಅದನ್ನೊಂದು ಹಚ್ಚ ಪಗಡಿ ಆಟದಾಗ ಅಂದ.
ಹಾ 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 ಏನೈತಪ್ಪ ಅಂದಾಗ?
ಇವ್ ಒಂದು ಮಾತು ಹೇಳೇನ್ರಲ್ಲ, ನನ್ನ ಮೇಟಿಗೆ ಹಸ್ತಾನತ್ರಿ ಇವ. ಇವ್ ತಂದ ನನ್ನ ಮೇಟಿಗೆ ಹಚ್ಚಾನತ್ರಿ.
ಹ್ಞೂ ಹೇಳತಾನು.
ಏ ನೀ ಏನ ನನ್ನ ಮೇಟಿಗೆ ಹಸ್ತಿತ್ತಮ್ಮ?
ಹಾ ಹಾ
ದುರ್ಯೋಧನ ಅಂದಾಗ ಅವಾಗ ಏನು ಕೇಳ್ತಿ ಕೇಳಿ ಹಸ್ತನ ಆಟದಾಗ ಅಂದ.
ಅವಾಗ ಏನಾತು?
ನಿಮ್ಮ ಮನ್ಯಾಗ ನಿಮ್ಮ ಹೆಂಡ್ತಿ ಅದಳಲ್ಲ ದ್ರೌಪದನ ತಂದು ಹಚ್ಚ ಪಗಡಿ ಆಟದೊಳಗ ಅಂದ.
ಹಾ ಹಾ ಅವಾಗ
ಮಾಡ್ಕೊಂಡ ಹೆಂಡ್ತಿನ ಯಾವಂದ್ರೆ ಮಾತು ಕೇಳಿ ಯಾವನ ಸದ್ಯ ಅಂದ್ರೆ ಮಾಡ್ತಿ ಅಂದ್ರ ನೀ ಹೆಂಗ ನನ್ನ ಮೇಟಿಗೆ ಹಸ್ತೀವಿ ಹೊತ್ತೊಂಡು ತನಕ?
ಹಾ, ನೀರೇ ಹೆಂಗ ದೊಡ್ಡವ?
ನೀರೇ ಹೆಂಗ ದೊಡ್ಡವ ಮಾಡ್ಕೊಂಡ ಹೆಣ್ತೀನಿ ಯಾವನ ಕೈಯಾಗರೆ ಕ್ವಾಟ ಆಟದಾಗಿಟ್ಟು ಸೋತಿ.
ಹಾ ಹಾ ಸೋತಾನು.
ಇಲ್ಲಿ ಗಂಡ ಕಮ್ಮಿ ಅದಿ ಹೇಳಿ ಕೇಳಿ ಬೇಕಂದ್ರ ಪುರಾಣ ಲೇಖಿ ಮಹಾಭಾರತದೊಳಗೆ ಸ್ಪಷ್ಟ ಬರದತ್ತಿದನ.
ಹೌದ್ ಹೌದ. ಹಾ ಹಾ ಬರ್ದದ್ರಲ್ಲ.
ಇಲ್ಲಿ ಗಂಡ ಕಮ್ಮಿ ಆದಿ.
ಕಡಿಮೆ ಅದ.
ಏನ ಗಂಡ ಅಂದ್ರ ಕೊಳ್ಳಾಗ ತಾಳೆ ಐತಿ, ಕಾಲಾಗ ಕಾಲುಂಗ್ರ ಐತಿ, ಹಣಿ ಮ್ಯಾಲ ಕುಂಕುಮ ಐತಿ, ಕೈಯಾಗ ಬಳಿ ಐತಿ.
ಹಾ ಹಾ
ಇವೆಲ್ಲ ಇಟ್ಟಂತ ಮಾಲಕೊಬ್ಬನ ಅದನಿ ಗಂಡನ ಮಾಡ್ಕೊಂಡ್ರ ಮುಕ್ತಿ ಆಗ್ತೈತಿ,
ಹಾ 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 ಹೇಳತಾನ
ಗಂಡನ ಮಾಡ್ಕೊಂಡ್ರ ಮುಕ್ತಿ ಆಗ್ತೈತಿ ಅಂತ ನೀ ಹೇಳ್ತಿ.
ಹೇಳತಾನು.
ಗಂಡನ ಮಾಡ್ಕೊಳ್ಳಲ್ದನ ಒಬ್ಬಾಕಿ ಮುಕ್ತಿ ಗಂಡಾಳ.
ಯಾರ?
ತಮ್ಮ ಇನಕ ಹೇಳೋದು ಮಹಾಭಾರತ, ಈಗ ಹೇಳೋದು ರಾಮಾಯಣಿ.
ಹಾ ಹಾ ಹೌದ್ ಹೌದ.
ಗಂಡನ ಮಾಡ್ಕೊಳ್ಳೋದ ಒಬ್ಬಾಕಿ ಮುಕ್ತಿ ಗಂಡಾಳು.
ಯಾ ಯಾರ್ರೀ?
ಪಕ್ಕಾ ಲಕ್ಷ ಕೊಟ್ಟ ರಾಮಾಯಣಿ ಓದು ನಿನಗೆ ತಿಳಿತೈತಿ.
ಏನಾಗ್ಯದ?
ರಾಮಾಯಣಿ ಒಳಗ ಶಬರಿಗೆ ಲಗ್ನ ಆಗಿಲ್ಲ,
ಶಬರಿಗೆ ಲಗ್ನ ಆಗಿಲ್ಲ.
ಆಕೆಗೆ ಯಾವ ತಾಳೆ ಕಟ್ಟಿಲ್ಲ, ಯಾವ ಕಾಲುಂಗ್ರ ಹಾಕಿಲ್ಲ, ಯಾವ ಬಳಿ ಹಾಕಿಲ್ಲ, ಯಾವ ಕುಂಕುಮ ಹಚ್ಚಿಲ್ಲ.
ಇಲ್ಲ.
ಗಂಡನ ಮಾಡ್ಕೊಳ್ಳಲ್ದ ಮುಕ್ತಿ ಗಂಡಾಳ ನನ್ನ ತಾಯಿ ಶಬರಿ. ಅಲ್ಲಿ ಯಾವ್ರೇ ಗಂಡದೇನು ನನ್ನ ಗಂಡ ಮ್ಯಾಲ ಭಗಜಂಡ.
ಹಾ ಹ್ಞೂ, ಎಲ್ಲಿ ಹೋಗ್ಯಾರಿ ಅಲ್ಲಿ ಗಂಡ್ರ?
ಎಲ್ಲಿದೀನಿ ಗಂಡ?
ಆಗ್ಬೇಕಾಗಿತ್ತಲ್ಲ ಅಲ್ಲಿ ಗಂಡ.
ಗಂಡ ಇಲ್ಲದ ಮುಕ್ತಿ ಗಂಡಾಳ ನೋಡು. ನಿನಗ ಅದಕ್ಕೆ ಹೇಳೇನಿ, ಗಂಡ ಬೇರೆ, ಗುರುನ ಬೇರೆ, ದೇವ್ರ ಬೇರೆ.
ಹೌದ್ ಹೌದು.
ಮುಂದಿನ ಸಂದಿಗೆ ಬಂದ ಏ ಅದ್ಯಾಕಾದಿತ್ತು ನಿಮ್ಮ ಶಬರಿಗೆ ಇಂಥವನ ಗಂಡ ಅದಾನು
ಹಾ ಹಾ ಇಂಥವನ ಅದಾನಂತ ಹೇಳು.
ಸಿದ್ಧಾಂತ ಮಾಡಿ ಕೊಟ್ಟೆ ಅಂದ್ರೆ ನನ್ನ ಹಾಡ್ಕಿ ರೊಕ್ಕೆಲ್ಲ ನಿನಗ.
ಹಾ ಹಾ ಹಾ
ಮಾ ಅದ್ಯಾಕಾದಿತ್ತು ಆಕಿ ಗಂಡಿಲ್ಲ ಅಂದಿ.
ಏನಾಗ್ತದ?
ಬಸ್ ಚಾರ್ಜ್ ಕೊಡು ಗುಡ್ಲಾಕಿಲ್ಲ, ಬಸ್ ಚಾರ್ಜ್ ಕಣದಾಳ ಊರಿಗೆ ಹೋಗ್ಲಾಕ.
ಹಾ ಹಾ
ಒಂದು ವಾರ್ನಿಂಗ್ ಕೊಟ್ಟ ನಿನಗೆ ಹಾಡ್ಕಿ ಹೊತ್ತ ಹೊಂಡು ತನಕ ಅಪ್ಪನ ಬೆಳೆಸಲಕ್ಕ ಬಂದಿ, ಬೇಕಾದಂಗ ಬೆಳೆಸ್ಕೋತ ಬಾ.
ಹೆಂಗ ಹೆಂಗ್ರಿ? ಏ ಬಂದಾನ ಹೆಂಗ?
ನಂದು ಇದ ಉಳದೈತ್ರಿ ಅಂತ ಇಟ್ಟುಕೊಂಡು ಹೋಗಬೇಡ ಕಣದಾಳ ಊರಿಗೆ. ನಿಂದು ಕುಬಿ ಏನದಲ್ಲ ಇಂದ ತೂರ್ಕೊಂಡು ಹೋಗು, ಇಟ್ಟುಕೊಂಡು ಹೋಗಬೇಡ.
ಹಾ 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 ತೂರ್ಕೊಂಡು ಹೋಗು. ಹಾ ಹಾ
ಮಾ ಇಟ್ರೆ ಮಾತ್ರ ನಿನಗ ಗ್ಯಾರಂಟಿ ಕೊಟ್ಟು ಹೇಳ್ತನು, ತೊದಲಬಾಗಿ ಊರಾಗಿಂದ ಹೊತ್ತ ಹೊಂಡು ತನಕ
ಹೆಂಗ? ಇವನು ದೊಡ್ಡವನು ಮಾಡಗುಡಂಗಿಲ್ಲ.
ನಿಮ್ಮ ಅಪ್ಪನ ಮಾತ್ರ ದೊಡ್ಡವನು ಮಾಡಕೂಡಂಗಿಲ್ಲ. ಇಟ್ಟು ಹೇಳಿ ಕೇಳಿ ಹಾಡ್ಕಿ.
ಹಾ
ನಿನ್ನಲ್ಲಿ ಪಾವರ್ ಇತ್ತಂದ್ರ ಬಂದ ಮುಂದಿನ ಸಂದಿಗೆ ನಂದು ಎಲ್ಲ ಸುಳ್ಳು ಮಾಡು, ನಿಂದು ಕರೆ ಮಾಡ್ಕೊ ಅಂದ್ರ ಕಣದಾಳ ಲಕ್ಷ್ಮಣ.
ನೀ ದೊಡ್ಡವಾಗು. ಹೌದ್ ಹೌದ.
ತಮ್ಮ ಲಕ್ಷ್ಮಣ ಅಂತ ಹೆಸರು ಇಟ್ಟುಕೊಂಡ್ರ ನೀ ಏನ ಮಸೀಬನ ಲಕ್ಷ್ಮಣ ಆಗ್ತೀಯನ?
ಹಂಗ್ಯಾಂಗ ಆಗ್ತಾನು?
ಅವನ ಬೇರೆ ನೀನ ಬೇರೆ.
ಹಾ ಹಾ
ಅಯೋಧ್ಯದೊಳಗೆ ಹುಟ್ಟಿದವ್ರು ಯಾರ ರಾಮ ಆಗಂಗಿಲ್ಲ, ಲಂಕಾದೊಳಗೆ ಹುಟ್ಟಿದವ್ರು ಯಾರ ರಾವಣ ಆಗಂಗಿಲ್ಲ.
ಆಗಂಗಿಲ್ಲ.
ತಮ್ಮ ಲಕ್ಷ್ಮಣ ಅಂತ ಹೆಸರಿಟ್ಟುಕೊಂಡ್ರೆ ಯಾರ ಮಸಬಿನಾಳ ಲಕ್ಷ್ಮಣ ಆಗಂಗಿಲ್ಲ.
ಹಾ ಹಾ ಆಗಂಗಿಲ್ಲ.
ಅವು ಹೆಂಗೈತಿ ಗೊತ್ತೇನಾ?
ಹೆಂಗ?
ನಿನಗ ಗೊತ್ತಿಲ್ಲ ಅದರ ಸುದ್ದಿ, ನಿಂದ ದಗದ ಬೇರೆ ತಮ್ಮ.
ಇವನದಾಗದ ಹೆಂಗ್ರಿ?
ಲಕ್ಷ್ಮಣ, ನೀನು ಒಂದು ಕುಣಚಾಗಿ ನೀರಿದ್ದಂಗ, ನಾನು ಒಂದು ಬಾವ್ಯಾಗಿನ ಜರಿ ಇದ್ದಂಗ.
ಹಾ ಹೆಂಗ್ರಿ?
ಕುಣಚಾಗಿ ನೀರೊಮ್ಮೆ ಬಳಸ್ತಂದ್ರ ಮುಗಿದು ಹೋತು, ಕೆಲಸ ಇಲ್ಲ ಅಲ್ಲಿ ಅದ್ರದ.
ಹಾ ಏನಿಲ್ಲ.
ಬಾವ್ಯಾಗಿನ ಜರಿ ಹಂಗಲ್ಲ, ಎಟ್ಟು ಬಳಸ್ತಿ ಬಳಸ ಮತ್ತೆ ಹೊತ್ತು ಹೊಂಡ್ಲಕ್ಕ ಬರಿಯಾಗಿ ನಿಂದ್ರಲಕ್ಕ ಬೇಕು.
ಈ ಜರಿ ಹಂಗ ಬರೀ ಆಗ್ತದ.
ನನಗ ನಿನಗ ಜಮೀನ ಆಸ್ಮಾನ ಫರಕದ, ನಿನಗ ಏನು ಇಟ್ಟುಕೊಂಡು ಹೋಗ್ಲಕ್ಕ ಬೇಡ, ಇದು ಉಳದೈತಿ ಅನ್ಕೋ ಮಾತನ್ ಬೇಡ.
ಹಾ
ಮತ್ತು ಕಮಿಟಿ ಅವ್ರು ಬಂದು ಸ್ವತಃ ಹೇಳ್ಯಾರ ನಿನಗೆ ಟೇಜ್ ಮ್ಯಾಲ, ಗಂಡು ಹೆಣ್ಣಿನ ವಿಷಯ ತಮ್ಮ ನಿನ್ನ ಕಡೆ ತಪ್ಪು ಹೋಗೈತಿ, ಅಕ್ಕ ಕರೆಕ್ಟ್ ಹೇಳ ಬಂದ್ರೆ ರೊಕ್ಕ ಕೊಡತ್ತ.
ಏನತ್ತ? ಹಾ
ಅವ್ರು ರೊಕ್ಕ ಕೊಟ್ಟನ ಬಿಡ್ತಾನ ಮಾತ್ರ, ಈಕ ಬಿಡುದಿಲ್ರಿ ಅವ್ನು ಒಟ್ಟನ ಮಾತ್ರ.
ಹಾ
ಏದೋ ಹೊಲದ ಗಂಡ ಹಾಡೋರ್ ಏನೇನ ಹೇಳ್ತಾ.
ಹೇಳ್ತಾರ.